ಎಲ್ರಿಗೂ ನಮಸ್ಕಾರ. ಆಷಾಢ ಮಾಸ ಯಾವಾಗ ಪ್ರಾರಂಭವಾಗುವುದು, ಈ ತಿಂಗಳಲ್ಲಿ ಯಾವೆಲ್ಲ ಹಬ್ಬಗಳು ಮತ್ತು ವ್ರತಗಳಿವೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಷಾಢ ಶುಕ್ರವಾರ, ಆಷಾಢ ಮಂಗಳವಾರ ದಿನಾಂಕಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಷಾಢ ಮಾಸವು ಜೂನ್ ಇಪ್ಪತ್ತಾರರಂದು ಅಂದರೆ ಗುರುವಾರದಿಂದ ಪ್ರಾರಂಭವಾಗುವುದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಷಾಢ ಮಾಸವು ಜುಲೈ ಇಪ್ಪತ್ನಾಲ್ಕರಂದು ಅಂದರೆ ಗುರುವಾರದಂದು ಕೊನೆಗೊಳ್ಳುವುದು. ಆಷಾಢ ಮಾಸದಲ್ಲಿ ಮಹಾಲಕ್ಷ್ಮಿ ಪೂಜೆ ಮಾಡಲಾಗುವುದು. ವಿಶೇಷವಾಗಿ ಆಷಾಢ ಶುಕ್ರವಾರಗಳಂದು ವಿಶೇಷವಾಗಿ ಮಹಾಲಕ್ಷ್ಮಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಈ ದಿನವನ್ನು ಹಬ್ಬಗಳಾಗಿ ವಿಶೇಷವಾದ ಹಬ್ಬವಾಗಿ ಆಚರಿಸಲಾಗುವುದು. ಇನ್ನು ಆಷಾಢ ಮಾಸದಲ್ಲಿ ಗುರುಪೂರ್ಣಿಮೆಯನ್ನು ಸಹ ಆಚರಿಸಲಾಗುವುದು. ಅಂದರೆ ಗುರುಪೂರ್ಣಿಮೆಯನ್ನು ಹತ್ತನೇ ತಾರೀಕು ಜುಲೈ ಗುರುವಾರದಂದು ಆಚರಿಸಲಾಗುವುದು. ಜುಲೈ ಹದಿನೇಳರಂದು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಜನ್ಮೋತ್ಸವ ವರ್ಧಂತಿ ಮಹೋತ್ಸವವಿದೆ. ಇನ್ನು ಭೀಮನ ಅಮಾವಾಸ್ಯೆಯನ್ನು ಅಂದರೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ನಾಲ್ಕನೇ ಜುಲೈ ತಿಂಗಳು ಗುರುವಾರದಂದು ಆಚರಿಸಲಾಗುವುದು. ಇನ್ನು ಆಷಾಢ ಮಾಸದ ಶುಕ್ರವಾರದ ದಿನಾಂಕಗಳು ಹೀಗಿವೆ. ಜೂನ್ ಇಪ್ಪತ್ತೇಳು ಮೊದಲನೇ ಆಷಾಢ ಶುಕ್ರವಾರ, ಜುಲೈ ನಾಲ್ಕರಂದು ಎರಡನೇ ಆಷಾಢ ಶುಕ್ರವಾರ, ಜುಲೈ ಹನ್ನೊಂದರಂದು ಮೂರನೇ ಆಷಾಢ ಶುಕ್ರವಾರ, ಜುಲೈ ಹದಿನೆಂಟರಂದು ನಾಲ್ಕನೇ ಆಷಾಢ ಶುಕ್ರವಾರ, ಅಂದರೆ ಇದೇ ಕೊನೆಯ ಆಷಾಢ ಶುಕ್ರವಾರ. ಇನ್ನು ಆಷಾಢ ಮಂಗಳವಾರದ ದಿನಾಂಕಗಳನ್ನು ನೋಡೋಣ. ಜುಲೈ ಒಂದರಂದು ಆಷಾಢದ ಮೊದಲನೇ ಮಂಗಳವಾರ, ಜುಲೈ ಎಂಟರಂದು ಎರಡನೇ ಆಷಾಢ ಮಂಗಳವಾರ, ಜುಲೈ ಹದಿನೈದರಂದು ಮೂರನೇ ಆಷಾಢದ ಮಂಗಳವಾರ, ಜುಲೈ ಇಪ್ಪತ್ತೆರಡರಂದು ನಾಲ್ಕನೇ ಆಷಾಢದ ಮಂಗಳವಾರ, ಅಂದರೆ ಇದೇ ಕೊನೆಯ ಆಷಾಢ ಮಂಗಳವಾರ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.